ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್. ನಾವಿವತ್ತು ತಾಯಿ ಬೇರು, ತಂತು ಬೇರು ಮತ್ತು ಸಸ್ಯಗಳ ಬಗ್ಗೆ ತಿಳುವಳಿಕೆಯನ್ನು ನೀಡ್ತಾ ಇದ್ದೀವಿ. ನೀವು ನೋಡಿದ ಪ್ರಕಾರ ಕಾಂಗ್ರೆಸ್ ಗಿಡ, ಮೆಕ್ಕೆಜೋಳದ ಗಿಡ, ಭತ್ತದ ಸಸಿ, ಮೆಣಸಿನ ಗಿಡ, ಟೊಮೊಟೊ ಸಸಿ, ಈರುಳ್ಳಿ ಗಿಡ, ಆಮೇಲೆ ಅದು ಅಡಿಕೆ ಗಿಡ, ಸೀತಾಫಲ ಗಿಡ, ನೆಕ್ಸ್ಟ್ ಹುಲ್ಲು, ಮೆಣಸಿನ ಗಿಡ, ಕನಕಾಂಬರಿ ಗಿಡಗಳನ್ನು ಮಕ್ಕಳು ಇವತ್ತು ತಂದಿದ್ದಾರೆ. ನಾವು ಹದಿಮೂರು ವಿಧದ ಸಸ್ಯಗಳ ಜಾತಿಯ ಧಾನ್ಯಗಳ ಬಗ್ಗೆ, ಎಲೆಗಳ ಬಗ್ಗೆ ಮತ್ತು ಅವುಗಳ ಬೇರುಗಳ ಬಗ್ಗೆ ಇವತ್ತು ಮಕ್ಕಳಿಗೆ ಪರಿಕಲ್ಪನೆಯನ್ನು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್, ಆರನೇ ತರಗತಿ, ನಾಲ್ಕನೇ ಪಾಠ ಸಸ್ಯಗಳನ್ನು ತಿಳಿಯುವುದು. ಈ ಪಾಠದ ವಿವರಣೆಯನ್ನು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀಯುತ ತಿರುಪತಿ ಸರ್ ಅವ್ರ ಜೊತೆಗೆ ಮಾಡ್ತಾ ಇದ್ದೀವಿ. ಸರ್ ಈಗ ಲೆಸನ್ನಿಗೆ ಸಂಬಂಧಪಟ್ಟ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಿಮಗೆ ತಿಳಿಸ್ತಾ ಇದ್ದಾರೆ.
Good morning to all of. ಇವತ್ತು ನಾವು ಆರನೇ ತರಗತಿ ಆ, ವಿಜ್ಞಾನ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಅಧ್ಯಾಯವಾದ ಸಸಿಗಳನ್ನು ತಿಳಿಯುವುದು ಎನ್ನುವ ಪಾಠದ ಬಗ್ಗೆ ನಾವು ಆ ಒಂದು ಸಸಿಗಳನ್ನು ಪ್ರಾಯೋಗಿಕವಾಗಿ ವೀಕ್ಷಿಸುವ ಮೂಲಕ ಇಂದು ತಿಳಿದುಕೊಳ್ಳೋಣ. ಮೇಡಮ್ ಅವರೇ, ಈ ಒಂದು ಸಸಿಗಳನ್ನು ತಿಳಿದಕ್ಕ ಮುಂಚಿತವಾಗಿ ಇದರದ ಒಂದು ಮೂಲ ಪರಿಕಲ್ಪನೆಗಳು, ಈ ಒಂದು ಸಸಿಗಳನ್ನು ತಿಳಿದ ಪಾಠದಡಿಯಲ್ಲಿ ಕಾನ್ಸೆಪ್ಟ್ಗಳು ಏನೇನು ಬರ್ತಾವ ಅಂದ್ರೆ ಅಬ್ಸರ್ವ್ ಮಾಡ್ರಿ. ಇಲ್ಲಿ ಆ ಯಾವ್ದು ಬರ್ತದೆ? ಮೊದಲನೇದಾಗಿ ಧಾನ್ಯಗಳ ವಿಧ ಬರ್ತೈತಿ, ಎರಡು ವಿಧ ಬರ್ತಾವ. ಅದರಲ್ಲಿ ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯ ಅಂತ ಬರ್ತೈತಿ. ತದನಂತರ ಬರ್ತಕ್ಕಂಥದ್ದು ಸಸಿಗಳಲ್ಲಿ ವಿಧ ಎರಡನೇದು ಯಾವ್ದಪ್ಪ ಅಂತಂದ್ರೆ ಯಾವುದು? ಎಲೆಯ ವಿನ್ಯಾಸ ಬರ್ತೈತಿ. ಎಲೆ ವಿನ್ಯಾಸದಲ್ಲಿ ನಾವು ಎರಡು ವಿಧಗಳನ್ನು ಕಂಡ್ಕೊಳ್ತೀವಿ. ಮೊದಲನೇದಾಗಿ ಸಮಾನಾಂತರ ಸಿರ ವಿನ್ಯಾಸ, ಎರಡನೇದಾಗಿ ಜಾಲಿಕ ಸಿರ ವಿನ್ಯಾಸ ಅಂತ ಎಲೆಗಳ ವಿಧಗಳು ಬರ್ತಾವ. ತದನಂತರ ಬರ್ತಕ್ಕಂಥ ಸಸಿಗಳಲ್ಲಿ ಮೂರನೇ ವಿಧ ಯಾವ್ದಪ್ಪ ಅಂತಂದ್ರೆ ನಾವು ಬೇರು. ಬೇರಿನಲ್ಲಿ ಎರಡು ವಿಧಗಳನ್ನು ಕಾಣಿಸ್ತೀವಿ. ಏಕದಳ ಒಂದು ಏಕದಳ ಧಾನ್ಯಕ್ಕೆ ಬೇರೆ ಯಾವ್ದು ಬರ್ತದ? ತಂತು ಬೇರು. ತಾಯಿ ಇದು ದ್ವಿದಳ ಧಾನ್ಯಕ್ಕೆ ಬರ್ತಕ್ಕಂತ ಬೇರೆ ಯಾವುದು? ತಾಯಿ ಬೇರು. ಇದು ಒಂದು ಸಸಿಗಳನ್ನು ತಿಳಿಯಲು ಇರ್ತಕ್ಕಂತ ಒಂದು ವಿಂಗಡಣೆ ಯಾವುದು? ಧಾನ್ಯ, ಎಲೆ ಮತ್ತು ಬೇರು. ಇವುಗಳ ಬಗ್ಗೆ ಈಗ ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಬಂದು ಆ ಸಸಿಗಳನ್ನು ಈ ಈ ಕಪ್ಪಲಿಗೆ ಮೇಲಿದ್ದಂತ ಆ ಯಾವ ರೀತಿ ನಾವು ವಿಂಗಡಣೆ ಮಾಡಿವಿ ಅದರ ಅದರ ಅನುಸಾರವಾಗಿ ಆ ಸಸಿಗಳ ವಿಧಗಳನ್ನು ತಾವೆಲ್ಲರೂ ಒಬ್ಬೊಬ್ಬರಾಗಿ ಬಂದು ಹೇಳಬೇಕು. ಸರಿ?
ಹಾಂ
ನಾನು ಕೇಳೇನ್ರಿ ಮೇಡಮ್?
ಹಾಂ ಸರ್.
ಈಗ ಹೆಂಗ್ರಿ ಇದು ಕೇಳ್ಬೇಕಲ್ರಿ? ಬಂದಿದ್ದಾನೆ, ಅದನ್ನ ಕೇಳ್ತೀನಿ. ಎಲ್ಲರೂ ನೀವು ಅವ್ರು ಸರಿಯಾಗಿ ಹೇಳ್ತಾನಿಲ್ಲ ಕೇಳ್ರಿ. ಹಾ, ಇದರ ಒಂದ್ ಸಸಿ ಹೆಸರು ಏನಪ್ಪಾ?
ಅಬ್ಸರ್ವ್ ಮಾಡ್ರಿ.
ಮೆಕ್ಕೆಜೋಳ.
ಮೆಕ್ಕೆಜೋಳ. ಸರಿಯಾಗೈತಲ್ಲ? ಮೆಕ್ಕೆಜೋಳ ಹೌದಿಲ್ಲ? ಹಾಗಾದ್ರೆ ಇದು ಗಿಡನ, ಮರನ, ಪೊದೆನ, ಬಳ್ಳಿನ?
ಗಿಡ.
ಗಿಡ. ಗಿಡ ಸರಿಯಾಗಿದೆ. ಇದು ಎಲೆಯ ವಿಧ ಯಾವುದು?
ಸಮಾನಾಂತರ ಸಿರ.
ಸಮಾನಾಂತರ ಸ್ಥಿರ. ಆ ಧಾನ್ಯದ ವಿಧ
ಏಕದಳ ಧಾನ್ಯ.
ಏಕದಳ ಧಾನ್ಯ. ಗೋಡ್. ಇದು ಒಂದು ಬೇರಿನ ವಿಧ ತಂತು ಬೇರು.
ತಂತು ಬೇರು.
ಸರಿಯಾಗಿ ಹೇಳಿದನಲ್ಲ? ವೆರಿ ಗುಡ್.
ತೋರಿಸ್ಬಿಟ್ಟ. ಏ ಬೇರನ್ನ ತೋರಿಸಪ್ಪ, ಬೇರನ್ನ ತೋರಿಸು.
ಏ ಬಾ, ಸರಿ ತೋರಿಸು. ಹಾ ಹಾ
ಹಾಂ, ತಂತು ಬೇರು.
ಭರತಲ್ಲ, ಭರತ ಬಂದು ಆ ಆತ್ಮ ತೆಗೆದುಕೊಂಡು ಬಂದಂತ ಒಂದು ಸಸಿಯನ್ನ ಪರಿಚಯ ಮಾಡ್ಕೊಳ್ತಾನೆ.
ಎರಡು.
ಎಲ್ಲರೂ ಅಬ್ಸರ್ವ್ ಮಾಡಿ. ಹಾ, ಇದು ಆ ಕಡೆ ಇಡ್ಬೇಕು, ನೀಟಾಗಿ ಇಡ್ಬೇಕು.
ಬರ್ರಿ, ಬೇಗ ಬೇಗ ಬರಬೇಕು.
ಇದು ಒಂದು ಪದೇನ ಗಿಡ ಮರಪ?
ಹಾಂ.
ಗಿಡ.
ಗಿಡ, ಸರಿಯಾಗಿ ಗಿಡ.
ಹ್ಞೂ.
ಇದು ಎಲೆಯ ವಿಧ ಏನೈತಿ ತೋರ್ಸು.
ಎಲೆಯ ವಿನ್ಯ
ಜಾಲಿಕ ಶಿರವಿನ್ಯಾಸ.
ಜಾಲಿಕ ಶಿರ ವಿನ್ಯಾಸ.
ಶಿರವಿನ್ಯಾಸ.
ಹ್ಞೂ.
ತದನಂತರ ಧಾನ್ಯದ ವಿಧ,
ಧಾನ್ಯ ಯಾವ್ದೈತಿ?
ಧಾನ್ಯ ಯಾವ್ದೈತಿ?
ದ್ವಿದಳ
ದ್ವಿದ್
ದ್ವಿದಳ,
ದ್ವಿದಳ ಧಾನ್ಯ.
ಹಾಂ, Very good.
ದ್ವಿದಳ ಧಾನ್ಯ. Very good.
ದ್ವಿ ಹ್ಞೂ.
ಬೇರಿನ ವಿಧ
ಬೇರೆ ಯಾವ ಥರ ಐತಿ ತೋರ್ಸು, ಎತ್ತಿ ತೋರಿಸು.
ತಾಯಿ ಬೇರು.
ತಾಯಿ ಬೇರು. ತಾಯಿ ಬೇರು ಕರೆಕ್ಟ್ ಐತಲ್ಲ?
ಹ್ಞೂ ಹ್ಞೂ, ಕರೆಕ್ಟ್.
ಹಾ, thank you ಅಂತ ಹೇಳೋರು, thank you ಅಂತ ಹೇಳು.
claps ಹಾಕ್ರಿ ಅವನಿಗೆ. ಅಕ್ಷತಾ.
ಹತ್ತಿ ಗಿಡ.
ಹತ್ತಿ ಗಿಡ. ಇದು ಅದರ ಎಲೆ ವಿಧ
ಹ್ಞೂ. ಎಲೆ.
ಜಾಲಿಕ ಶಿರವಿನ್ಯಾಸ.
Very good.
ಜಾಲಿಕ, ಜಾಲಿಕ ಶಿರವಿನ್ಯಾಸ.
ಶಿರವಿನ್ಯಾಸ.
Very good.
ಹ್ಞೂ.
ಧಾನ್ಯದ ವಿಧ
ದ್ವಿದಳ ಧಾನ್ಯ.
ದ್ವಿದಳ.
ದ್ವಿದಳ ಧಾನ್ಯ.
ಹ್ಞೂ.
ಇದು ಒಂದು ಎಲೆ, ಇದು ಬೇರಿನ ವಿಧ
ಬೇರೆ ಯಾವ ಥರ ಐತಿ ತೋರಿಸಮ್ಮ, ಎತ್ತಿ ಹಿಡಿದು ತೋರಿಸು.
ತಾಯಿ ಬೇರು.
ತಾಯಿ ಬೇರು.
ವೆರಿ ಗುಡ್. ತಾಯಿ ಬೇರು. ಕ್ಲಾಪ್ಸ್ ಹಾಕ್ರಮ್ಮ ಆಕಿಗೆ.
ಸರಿಯಾಗೈತಲ್ಲ? ಸಸಿ ತಂದಳ, ಅದ್ರ ಹೆಸರು ಕೇಳೋಣ. ಏನಮ್ಮ ಅದ್ರ ಹೆಸರು?
ಟೊಮಾಟೊ.
ಟೊಮೊಟೊ ಸಸಿ. ಅದು ಪೊದೆನ ಗಿಡ ಮರ ಬಳ್ಳಿನ?
ಗಿಡ.
ಗಿಡ. Very good. ಅದರ ಎಲೆ ವಿಧ
ಜಾಲಕ ಸಿರಿ ವಿನ್ಯಾಸ.
ಆ ಜಾಲಿಕ ಶಿರವಿನ್ಯಾಸ.
ಸ್ಥಿರ ವಿನ್ಯಾಸ.
ಅದರ ಒಂದು ಧಾನ್ಯದ ವಿಧ
ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ. ವೆರಿ ಗುಡ್.
ಹಾಂ,
ಬೇರಿನ ವಿಧ ತಾಯಿ ಬೇರು.
ತಾಯಿ ಬೇರು.
ವೆರಿ ಗುಡ್.
ಸರಿಯಾಗೈತಲ್ಲ ಕೇಳಿದ್ದು?
ಹ್ಞೂ. ಹಾಂ, ಕ್ಲಾಪ್ಸ್ ಹಾಕ್ರಮ್ಮ ಸಂಗೀತಗೊಂದು.
ವೆರಿ ಗುಡ್. ಹಾ, ಮಂಜುನಾಥ, ಅದು ಸಸಿ ಹೆಸರೇನಪ್ಪ?
ಮಂಜುನಾಥ. ಹ್ಞೂ.
ಭತ್ತ.
ಭತ್ತ. Very good. ಅದು ಒಂದು ಪದೇನ ಗಿಡ ಮರನ ಬಳ್ಳಿನ?
ಗಿಡ.
ಗಿಡ.
ಎತ್ತಿ ತೋರಿಸು, ಎತ್ತಿ ತೋರ್ಸಪ್ಪ.
ಅದು ಎಲೆ ವಿಧ, ಎಲೆ ವಿಧ
ಎಲೆ ವಿನ್ಯಾಸ, ಎಲೆ ವಿನ್ಯಾಸ.
ಸಮಾನಾಂತರ ಎಲೆ ಶಿರ.
ಸಮ ಸಮಾನಾಂತರ ಶಿರವಿನ್ಯಾಸ.
ಶಿರ.
ಸಮಾನಾಂತರ ಶಿರವಿನ್ಯಾಸ. ಧಾನ್ಯದ ವಿಧ
ಧಾನ್ಯ.
ಏಕದಳ ಧಾನ್ಯ.
ಏಕದಳ ಧಾನ್ಯ.
ಧಾನ್ಯ.
Very good. ಬೇರಿನ ವಿಧ ತಂತು ಬೇರು.
ತಂತು ಬೇರು.
ಸರಿಯಾಗೈತಲ್ಲ?
Yes sir.
Very good.
Wait, Lohith Kumar sir.
Lohitha, Lohith ಒಂದು ಸಸಿ ಪರಿಚಯ ಮಾಡ್ಕೊಂತಿದ್ದಾನೆ.
ಹ್ಞೂ ಹ್ಞೂ.
ಆ ಸಸಿ ಹೆಸರೇನಪ್ಪ?
ಈರುಳ್ಳಿ.
ಈರುಳ್ಳಿ ಸಸಿ. Very good. ಅದು ಗಿಡನ ಮರ ಬಳ್ಳಿನ?
ಗಿಡ.
ಗಿಡ. ಆ ಅದು ಒಂದು ಎಲೆ ವಿಧ ಏನೈತಿ?
ಸಮಾನಾಂತರ ಸೀರೆ ಸೀರೆ
ಸಿರಾ, ಸಮಾನಾಂತರ ಸಿರ ವಿನ್ಯಾಸ.
ವಿನ್ಯಾಸ.
ಹೌದಿಲ್ಲ? ಹಾ, ಅದು ಧಾನ್ಯದ ವಿಧ
ಹ್ಞೂ. ಧಾನ್ಯದ ವಿಧ.
ಏಕದಳ ಧಾನ್ಯ.
ಏಕದಳ ಧಾನ್ಯ. Very good. ಅದರ ಬೇರಿನ ವಿಧ ತಂತು ಬೇರು.
ತಂತು ಬೇರು.
ಸರಿಯಾಗಿ ಹೇಳಿದ್ವಲ್ಲ?
ಹ್ಞೂ.
ಕ್ಲಾಪ್ ಹಾಕ್ರಿ.
ಕ್ಲಾಪ್ಸ್ ಹಾಕ್ರಿ. ಹಾಂ.
ಈಗ ಭವಾನಿ ಒಂದು ಸಸಿ ತಂದಾಳ, ಅದ್ರ ಹೆಸರೇನು ಕೇಳೋಣ. ಅದ್ರ ಸಸಿ ಹೆಸರೇನಮ್ಮ?
ಕನಕಾಂಬರಿ.
ಕನಕಾಂಬರಿ. ಅದು ಸಸಿ ಗಿಡನ ಮರ ಬಳ್ಳಿನ?
ಗಿಡ.
ಗಿಡ. ಹೌದಿಲ್ಲ? ಅದು ಎಲೆ ವಿಧ ಏನೈತಿ?
ಜಾಲಿಕಾ ಶಿರವಿನ್ಯಾಸ.
ಜಾಲಿಕ ಶಿರವಿನ್ಯಾಸ. Very good. ಅದರ ಒಂದು ಧಾನ್ಯದ ವಿಧ ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ.
ಗುಡ್.
ಹ್ಞೂ. ಬೇರು.
ಅದರ ಅದರ ಒಂದು ಬೇರಿನ ವಿಧ
ತಾಯಿ ಬೇರು.
ತಾಯಿ ಬೇರು.
ಹಾಂ, ಕ್ಲಾಪ್ಸ್ ಹಾಕ್ರಮ್ಮ, ಚೆನ್ನಾಗಿ ಹೇಳಿದ್ ನೋಡಿ.
ಸರಿಯಾಗೈತಲ್ಲ? Very good.
ಹಾಂ.
ಖುಷಿ ಒಂದು ಸಸಿ ತಗೊಂಬಂದಳ, ಅದರ ಒಂದು ಪರಿಚಯ ಕೇಳ್ರಿ.
ಖುಷಿ. ಹ್ಞೂ
ಸಸಿ ಹೆಸರೇನಮ್ಮ?
ತುಳಸಿ.
ತುಳಸಿ. Very good. ಅದ ಒಂದು ಪೊದೆನ ಗಿಡ ಮರ ಬಳ್ಳಿನ?
ಗಿಡ.
ಗಿಡ.
ಹ್ಞೂ.
ಅದು ಎಲೆಯ ವಿಧ
ಜಾಲಿಕ ಸಿರ ವಿನ್ಯಾಸ.
ಜಾಲಿಕಾ ಶಿರವಿನ್ಯಾಸ. ಅದು ಒಂದು ಧಾನ್ಯದ ವಿಧ?
ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ, ಸರಿಯಾಗಿದೆ. ಅದು ಬೇರಿನ ವಿಧ?
ತಾಯಿ ಬೇರು.
ತಾಯಿ ಬೇರು. Good, very good.
Very good Khushi.
ಹಾ, ತಂದಳ ಅದ್ರ ಪರಿಚಯ ಕೇಳೋಣ.
ಪ್ರಿಯಾಂಕಾ.
ಸಸ್ಯ ಹೆಸರೇನಮ್ಮ?
ಹ್ಮ್
ಹುಲ್ಲು.
ಹಾ, ಗರಿಕೆ ಹುಲ್ಲು.
ಹುಲ್ಲು.
ಇದು ಗಿಡನ, ಮರ, ಬಳ್ಳಿ, ಪೊದೆ?
ಹುಲ್ಲು.
ಗಿಡ.
ಗಿಡ ಅಂತಂದ್ರೆ ಮೇಡಮ್ ಪೊದೆ ಅನ್ರಿ.
ಇದನ್ನ ಪೊದೆ ಅಂತಂದು ಕರಿತೀವಮ್ಮ ನಾವು.
ಹಾ
ಪೊದೆ ಅದು. ಆ ಹ್ಮ್ ಪೊದೆ. ಹಾ, ಎಲೆ ವಿನ್ಯಾಸ ಯಾವುದಿದೆ?
ಹಾ ಇದು ಎಲೆ ವಿಧ?
ಸಮಾನಾರ್ಥಕ ಸಿರ.
ವೆರಿ ಗುಡ್, ಸಿರ.
ಸಮಾನಾಂತರ ಶಿರವಿನ್ಯಾಸ. ವೆರಿ ಗುಡ್. ಧಾನ್ಯದ ವಿಧ?
ಸಮಾನಾಂತರ.
ಏಕಧಾನ್ಯ.
ಏಕ ಏಕದಳ ಧಾನ್ಯ, ಹೌದಿಲ್ಲ?
ಏಕದಳ.
ಹ್ಮ್
ಹಾ, ಅದು ಬೇರಿನ ವಿಧ?
ತಂತು ಬೇರು.
ತಂತು ಬೇರು. ಕರೆಕ್ಟ್ ಐತಲ್ಲ?
Very good.
Very good. ಹಾ, ಕಾವೇರಿಗೆ ಒಂದು ಸಸಿ ತಗೊಂಬಂದಳ, ಅದ್ರ ಹೆಸರು ಕೇಳೋಣ.
ಕಾವೇರಿ. ಹ್ಮ್
ಕಾವೇರಿ, ಸಸಿ ಹೆಸರು ಏನಮ್ಮದು?
ಮೆಣಸಿನಕಾಯಿ.
ಹಾ, ಮೆಣಸಿನಕಾಯಿ ಗಿಡ ಸಸಿ, ಹೌದಿಲ್ಲ?
ಹ್ಮ್
ಹಾ, ಅದು ಎಲೆ ವಿಧ ಏನೈತಮ್ಮ?
ಎಲೆ ಯಾವ ವಿಧ ಐತೆ ಮೆಣಸಿನ್ಕಾಯ್ದು?
ಎಲೆ ವಿಧ ಯಾವ ವಿಧ ಐತದು?
ಈ ಕಡೆ ಬರ್ರಿ.
ಎಲೆ ವಿಧ ಏನೈತಿ? ಜಾಲಿಕ
ಎಲೆ ವಿಧ?
ಜಾಲಿಕ ಸಿರ ವಿನ್ಯಾಸ.
ಶಿರವಿನ್ಯಾಸ ಸಮಾನ. ವೆರಿ ಗುಡ್, ಜಾಲಿಕ ಶಿರವಿನ್ಯಾಸ.
ಜಾಲಿಕ ಸಿರ ವಿನ್ಯಾಸ.
ಅದು ಒಂದು ಧಾನ್ಯದ ವಿಧ?
ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ, ಕರೆಕ್ಟ್, ಗುಡ್ ಆನ್ಸರ್.
ವೆರಿ ಗುಡ್. ಹ್ಮ್
ಬೇರಿನ ವಿಧ?
ತಾಯಿ ಬೇರು.
ತಾಯಿ ಬೇರು. ಸರಿಯಾಗಿ ಹೇಳಿದ್ಲಲ್ಲ?
ಹ್ಮ್
ಚಪ್ಪಾಳೆ ತಟ್ರಿ ಎಲ್ಲರೂ. ಈಗ ಭಾಗ್ಯಶ್ರೀ ಒಂದು ಸಸಿ ತಂದಳ, ಕೇಳೋಣ ಅದ್ರ ಹೆಸರು.
ಹ್ಮ್
ಭಾಗ್ಯಶ್ರೀ, ಸಸ್ಯ ಹೆಸರು ಏನಮ್ಮದು?
ಸೀತಾಫಲ್ ಸಸ್ಯ.
ಹಾ, ಸೀತಾಫಲ ಸಸ್ಯ.
ಹ್ಮ್ ಸೀತಾಫಲ್.
ಅದು ಗಿಡನ, ಮರ, ಬಳ್ಳಿನ?
ಗಿಡ.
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 Very good.
ಹ್ಮ್.
ಅದು ಎಲೆ ವಿಧ ಏನೈತಮ್ಮ?
ಎಲೆ ವಿನ್ಯಾಸ?
ಜಾಲಿಕ ಶಿರ ವಿನ್ಯಾಸ.
ಜಾಲಿಕಾ ಶಿರವಿನ್ಯಾಸ. ವೆರಿ ಗುಡ್. ಹಾ, ಅದು ಧಾನ್ಯದ ವಿಧ?
ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ. ಆ ಒಂದು ಬೇರಿನ ವಿಧ ಏನ್ ಬರ್ತೈತಮ್ಮ ಅದು?
ತಾಯಿ ಬೇರು.
ತಾಯಿ ಬೇರು. Good, very good answer.
Thank you.
Akshata ಒಂದು ಸಸಿ ತಂದಳ, ಏನ್ ಕೇಳೋಣ. ಆ ಸಸಿ ಹೆಸರು ಏನಮ್ಮ?
ಅಕ್ಷತಾ. ಹ್ಮ್
ಬಾಳೆಹಣ್ಣು.
ಬಾರಿ ಹಣ್ಣಿನ, ಹೌದಿಲ್ಲ? ಗಿಡನ, ಮರನ, ಬಳ್ಳಿನ?
ಮರ.
ಮರ.
ಹಾ, ವೆರಿ ಗುಡ್, ಮರ.
ಇದು ಬಾರಿ ಹಣ್ಣು ದೊಡ್ಡ ಮರ ಆಗಿ ಬೆಳೆಯುತ್ತೆ.
ಹಾ, ಇದು ಒಂದು ಎಲೆ ವಿಧ ಏನೈತಮ್ಮ ಅದು?
ಜಾಲಿಕ ಸಿರ ವಿನ್ಯಾಸ.
Very good. ಅದರ ಒಂದು ಧಾನ್ಯದ ವಿಧ?
ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ. ಅದರ ಒಂದು ಬೇರಿನ ವಿಧ ಏನೈತಿ?
ತಾಯಿ ಬೇರು.
ತಾಯಿ ಬೇರು. Good answer.
ಹಾಂ, very good, very good, very good.
Thank you.
ಸಸಿ ತಂದಳ, ಕೇಳೋಣ.
Shruti.
ಸಸಿ ಹೆಸರು ಏನಮ್ಮದು?
ಹಾಂ, ಯಾವ ಸಸಿನಮ್ಮ?
ಅಡಕೆ ಹೂ.
ಅಡಿಕೆ ಹೂವು. ಅದು ಗಿಡನ, ಮರ, ಬಳ್ಳಿನ?
ಬಳ್ಳಿ.
ಹಾ, ಬಳ್ಳಿ. ಈ ಒಂದು ಎಲೆ ವಿಧ ಏನೈತಿ ನೋಡ್ರಿ?
ಇದು ನೋಡ್ರಿ ಅಮ್ಮ, ಹಬ್ಬತ್ತೆ ಇದು.
ಸಮಾನಾಂತರ ಸಿರ.
ಹಾ, ಸಮಾನಾಂತರ ಶಿರವಿನ್ಯಾಸ ಐತೆ,
ಸಿರ.
ಇದು ನೋಡ್ರಿ, ಎಲ್ಲಾ ಎಲೆಗಳು ಇದ್ದಂಗಿಲ್ಲ ಇದು, ಡಿಫ್ರೆಂಟ್ ಇದೆ ನೋಡ್ರಿ ಎಲೆ, ಗೊತ್ತಾ?
ಹೌದಿಲ್ಲ? ಇದು ಒಂದು ಬೇರಿನ ವಿಧ?
ತಂತು ಬೇರು.
ತಂತು ಬೇರು.
ತೋರಿಸ್ರಿ ನೋಡ್ರಿ, ತಂತು ಬೇರು ಇದೆ ಅದಕ್ಕೆ.
ಗುಡ್ ಆನ್ಸರ್. ತಂತು ಬೇರು ನೋಡ್ರಿ.
ಹಾಂ, ಹ್ಞೂ ಸರಿ.
ಧನ್ಯವಾದಗಳು.
ಆ, ಇದುವರೆಗೂ ಇದುವರೆಗೂ ಎಲ್ಲ ಒಂದು ಹನ್ನೆರಡು ಹದಿಮೂರು ಸಸಿಗಳಲ್ಲಿ ಹದಿಮೂರು ಸಸಿಗಳನ್ನು, ವಿವಿಧ ಪ್ರಕಾರದ ಸಸಿಗಳನ್ನು ವಿದ್ಯಾರ್ಥಿಗಳು ತೆಗೆದುಕೊಂಡು ಬಂದು ಆ ಒಂದು ಸಸಿಗಳಲ್ಲಿ ನಾನು ಮುಖ್ಯವಾಗಿ ಮೂರು ಭಾಗಗಳಾಗಿ ವಿಂಗಡಿಸಿದೆ ಅಂತ ಹೇಳಿದ್ದೆ, ಹೌದಿಲ್ಲ?
ಈಗ
ಮೊದಲು ಎಲ್ಲ ವಿದ್ಯಾರ್ಥಿಗಳು ಆ ಅಚ್ಚುಕಟ್ಟಾಗಿ ಸರಿಯಾದ ಒಂದು ನಿರೂಪಣೆ ಮಾಡಿದ್ದೀರಿ. ಇದಕ್ಕೆ ಸಲಹೆ ಮಾರ್ಗದರ್ಶನ ನೀಡಿದಂತ ಶ್ರೀಮತಿ ಶ್ರುತಿ ಲಕ್ಷ್ಮಿ ಮೇಡಮ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಜೋರಾದ ಚಪ್ಪಾಳೆ.
ಒಂದು ನಿಮಿಷ. ಈ ಪ್ರಯೋಗಕ್ಕೆ ಸಹಕರಿಸಿದಂತಹ ನಮ್ಮ ಶಾಲೆ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ತಿರುಪತಿ ಸರ್ ಅವರು. ಅವ್ರಿಗೂ ಕೂಡ ನಾನು ಅನಂತ ಧನ್ಯವಾದಗಳನ್ನು ಹೇಳ್ತೀನಿ.
Thank you.